ರೈತರು ಪಿಡಿಒ ನಡುವೆ ಮಾತಿನ ಚಕಮಕಿ, ನ್ಯಾಯ ಕೇಳಲು ಬಂದ ಅನ್ನದಾತರಿಗೆ ಅವಾಜ್. ಸರ್ಕಾರಿ ಕೆಲಸಗಳಲ್ಲಿ ವಿಳಂಬ ಧೋರಣೆಗೆ ಬೇಸತ್ತ ಹಿನ್ನೆಲೆ ನ್ಯಾಯ ಕೇಳಲು ಬಂದ ಅನ್ನದಾತರಿಗೆ ಪಿಡಿಒ ಅವಾಜ್ ಹಾಕಿದ ಘಟನೆ ಹುಣಸೂರು ತಾಲೂಕಿನ ಬೀಡಿಕೆರೆ ಗ್ರಾಮ ಪಂಚಾಯಿತಿ ಕಚೇರಿ ಮುಂಭಾಗದಲ್ಲಿ ನಡೆದಿದೆ. ಪಿಡಿಒ ವರ್ತನೆಗೆ ಬೇಸತ್ತ ರೈತ ಮುಖಂಡರು ಖಂಡಿಸಿ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಬೀಡಿಕೆರೆ ಗ್ರಾಮ ಪಂಚಾಯತ್ ಕಚೇರಿಯಲ್ಲಿ ಎಲ್ಲ ಸರ್ಕಾರಿ ಕೆಲಸಗಳು ಆಮೆಗತಿಯಲ್ಲಿ ಸಾಗ್ತಾ ಇದೆ ಎನ್ನುವಂಥ ಆರೋಪಗಳು ಕೇಳಿಬಂದಿದೆ. ಈ ಹಿನ್ನೆಲೆಯಲ್ಲಿ ಕೆಲವು ಫಲಾನುಭವಿಗಳ ಜೊತೆ ಬಂದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಮುಖಂಡರು ನ್ಯಾಯ ಕೇಳಲು ಕಚೇರಿಗೆ ಬಂದಿದ್ರು. ರೈತರು ಪ್ರಶ್ನೆಗೆ ಪಿಡಿಒ ಎಂ ಮಹದೇವಪ್ಪ ಸ್ವಾಮಿ ಸಮರ್ಪಕವಾಗಿ ಉತ್ತರಿಸಿಲ್ಲ. ಈ ಹಿನ್ನೆಲೆ ನ್ಯಾಯ ಬೇಕು ಅಂತ ಘೋಷಣೆ ಕೂಗಲು ಸಜ್ಜಾಗಿದ್ದಾರೆ. ಈ ವೇಳೆ ಕಚೇರಿಯಿಂದ ಹೊರಬಂದ ಪಿಡಿಒ ಎಂ ಮಹದೇವಸ್ವಾಮಿ ಇದಕ್ಕಿದ್ದಂತೆ ರೈತರ ಜೊತೆ ವಾಗ್ವಾದಕ್ಕೆ ಮುಂದಾಗಿದ್ದಾರೆ. ಅನ್ನದಾತರು ಮತ್ತು ಪಿಡಿಒ ನಡುವೆ ಮಾತಿನ ಚಕಮಕಿ ನಡೆದಿದೆ. ವರ್ತನೆಯನ್ನ ಬದಲಿಸದ ಪಿಡಿಒ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ದಾರೆ. ರೈತರು ಘೋಷಣೆಯನ್ನ ಕೂಗಿದ್ದಾರೆ.
ಗೌರ್ಮೆಂಟ್ ಸರ್ವೆಂಟ್ ನೀವು ನಡ್ಸ್ಕೊಳ್ಳೋ ರೀತಿ ಫಸ್ಟ್ ಚೇಂಜ್ ಮಾಡ್ಕೊಳ್ಳಿ.
ಹಾ, ರೀತಿ ಬೇಕು. ಒಬ್ಬ ಯಾರು?
ನಮಗ್ ಬೇಕಾಗಿಲ್ಲ.
ನಾವು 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 ಮಾತಾಡ್ತೀವಿ.
ನಾವು ದನ ಕಾರ್ಕಂಡ್ರಿ, ನಾವು ನಮಗ್ ಗೊತ್ತಿಲ್ಲ ಕಣ್ರಿ, ಹೆಬ್ಬೆಟ್ಟರ್ ನಾವು. ನೀವು ಒಬ್ಬ ಪಂಚಾಯತಿ ಆಫೀಸರ್ ಅಂತ ನೀವು ಪರಿಚಯ ಮಾಡ್ಕೊಳಕ್ಕಾಗಿಲ್ಲ ನಿಮ್ ಹೇಗೆ?
ಎಷ್ಟು ಬೇಕ್ರಿ ಭ್ರಷ್ಟಾಚಾರಕ್ಕೆ? ಎಷ್ಟು ಬೇಕ್ರಿ ಈ ಪಂಚಾಯತಿ ಬಗ್ಗೆ? ಎಷ್ಟು ಬೇಕ್ರಿ? ಪಿಂಟು ಬಿಲ್ ಕೊಡ್ತೀವಿ.
ಯಾಕೆ ಕೈ ಮುಗಿತೀರಿ?
ಪಿಂಟು ಬಿಲ್ಲು ಪಿಂಟು ಬಿಲ್ ಕೊಡ್ತೀವಿ. ಒಳ್ಳೆ ಕಡೆ ಆಯ್ತಲ್ಲ, ದರ್ಪನಲ್ಲಿ ಮಾತಾಡೋದ ಏ ಅಂತ.
ದರ್ಪದ ಮಾತ, ದರ್ಪದ ಮಾತ, ದರ್ಪದ ಮಾತ, ದರ್ಪ ದುರ್ವರ್ತನೆ ಮಾಡ್ತೀರಾ?
ಏ, ಯಾರ ಅಪ್ಪನ ಮನೆ ಆಸ್ತಿ ಇದು? ಯಾರ ಅಪ್ಪನ ಆಸ್ತಿ ಇದು? ನಮ್ದು ಇದು ಅಷ್ಟೇ.
ಬನ್ನಿ ಬನ್ನಿ, ಜಯಚಂದ್ರ ಮನೆ.
ಏನ್ ದಬ್ಬಾಳಿಕೆ ಮಾಡ್ತಾ ಇದೀಯ? ದಬ್ಬಾಳಿಕೆ ಬಾ ಬೇಕಾರೆ. ಡಿ ಸಿ ತಲ್ಪ, ಡಿ ಸಿ ತಲ್ಪ ಓಡೋದ.
ಗಲಾಟೆ ಮಾಡಿ ಕೆಲಸ ಮಾಡ್ತಾರೆ ಅಂತ ಅರ್ಥ ನಿಮ್ದು.
ಡಿ ಸಿ ವಿಷಯ ಬರ್ತಾರೆ. ಡಿ ಸಿ ಡಿ ಸಿ
ನೀವು
ಯಾರ್ದು? ನಿಮ್ದ ಓನ ಕಟ್ಟಿದ್ದೀರಾ? ನೀವು ಸ್ವಂತ ಇಟ್ಕೊಂಡಿದ್ದೀರಾ? ಇದು ಯಾತಕ್ ಬೇಕಾಗಿರೋದು ಗೊತ್ತಾ? ಇದು ಸಾರ್ವಜನಿಕ ಸ್ವತ್ತು ನಮ್ದು, ನಮ್ದು ಇದು. ನೀವು ಇಲ್ದಾರ ದಿಮಾಕಲ್ಲಿ ಮಾತಾಡ್ತಾ ಇದೀರ. ಒಬ್ಬ ಅನ್ನದಾತನ್ಗೆ ಏನ್ ಸಿ ಡಿ ಸಿ ಮಾತಾಡಿಕ್ರ? ಹಿಂಗೆ ಡಿ ಸಿ ಮಾತಾಡಿಕ್ರ? ಜಿಲ್ಲಾಧಿಕಾರಿಗಳು ಕೂಡ ಗೌರವ ಕೊಟ್ಟವ್ರೆ, ಜಿಲ್ಲಾಧಿಕಾರಿ ಗೌರವ ಕೊಟ್ಟವ್ರೆ.
ನೀವು ಬಾರಿ ವರ್ತನೆ ಮಾತಾಡ್ತೀರಲ್ಲ, ಅಲ್ಲ ವರ್ತನೆ ಮಾತಾಡ್ತಿರಲ್ಲ ನೀವು.
ನಾವೆಲ್ಲಾರು ಮಾಡಕ್ ಪವರ್ ಅದ ಇಡೀ ರಾಜ್ಯದಲ್ಲಿ, ಇಡೀ ರಾಜ್ಯದಲ್ಲಿ ಮಾತಾಡ್ತೀವಿ ನಾವು.
ಪರಿಚಯನೇ ಆಗಿಲ್ವಲ್ರಿ?
ನಮ್ ಶಕ್ತಿ ಅದ, ಪವರ್ ಇದೆ ನಮ್ಗೆ.
ನಿಮ್ ಪರಿಚಯನೇ ಆಗಿಲ್ವಲ್ಲ, ನೀವ್ ಯಾಕೆ ಮಾತಾಡ್ತೀರಿ?
ಯಾರು ಏನು ಕೇಳ ಇಲ್ಲ.
ನೀವು ನೀವು ಪರಿಚಯ ಮಾಡ್ಕೊಳ್ಳಿ ಫಸ್ಟ್.
ಆ?
ನೀವು ಪಂಚಾಯತಿ ಆಫೀಸರ್, ನೀವು ಪರಿಚಯ ಮಾಡ್ಕೊಳ್ಳಿ ರೈತರ ಅನ್ನದಾತರ ಜೊತೆಲಿ.
ಹಾ, ಒಬ್ಬ
ಎಲ್ಲಿ ಏನ್ರಿ ರೀ ಅಂದ್ರೆ ಒಬ್ಬ ಒಬ್ಬ ವ್ಯಕ್ತಿನ ರೀ ಅಂತ ಮಾತಾಡ್ಸ್ಬೇಕಾದ್ರೆ ಅಧಿಕಾರ ಏನ್ರಿ ಇದು?
ಓ, ನಾವ್ ಹಂಗೆ ಮಾತಾಡೋದು. ನಾವು ಅನ್ನದಾತರು, ನಾವೇನ್ ಕೂಲಿಗಳಲ್ಲ ಕಣಪ್ಪ.
ಎ ಫೋನ್ ಮಾಡಿ ಸ್ವಾಮಿ, ಎ ಸಿ ಫೋನ್ ಮಾಡಿ, ಎ ಸಿ ಫೋನ್ ಮಾಡಿ, ವಿಡಿಯೋ ಮಾಡಿ.
ನಾವೇನ್ ಕೂಲಿಗಳ್ರಿ? ನಾವು ಕೂಲಿಗಳ್ರಿ? ನಾವು ಅನ್ನದಾತ, ಅನ್ನದಾತರು ನಾವು. ನಾವು ಕೊಟ್ರೆ ನೀವು ಒಳ್ಳೆ ಮಾತಾಡ್ತಾರ.
ನಮ್ಮನ್ನ ನಡ್ಸ್ಕೊಳ್ಳೋ ರೀತಿ ನಿಮ್ದು.
ಏನು ಅಂತ ಕೇಳ್ತೀವಿ? ಏನ್ ಹೇಳ್ತೀವಿ?
ನಾವು ದನ ಮೇಯ್ಸೋರ್ ಕಣ್ರಿ, ನಾವು ನಾವು ದನ ಮೇಯ್ಸೋರ್ ಕಣ್ರಿ ನಾವು.
ಏನ್ ಅಂತ ಹೇಳ್ತೀವಿ ನೀವು?
ನೀವು ನಡ್ಕೊಳ್ಳೋ ರೀತಿ ನಡ್ಸ್ಕೊಳ್ರಿ ನೀವು ಫಸ್ಟ್.
ಆ, ಏನ್ ತಿಳ್ಕೊಬಿಟ್ಟಿದ್ರಿ?
ನೀವು ದನ ನೀವು ಅದಕ್ ಬೇಕಾಗಿಲ್ಲ, ನೀವು ರೈತರ ಬಗ್ಗೆ ಮಾತಾಡಬೇಡಿ ನೀವು.
ಏ, ಹದಿನೈದು ಇಪ್ಪತ್ತೈದು ಪಿಂಟು ಬಿಲ್ ಕೊಡ್ತದೆ. ನಿಮ್ ದಬ್ಬಾಳಿಕೆ, ನಿಮ್ ಭ್ರಷ್ಟಾಚಾರ ದಬ್ಬಾಳಿಕೆ, ಆ?
ಆ ಅಧಿಕಾರ ಇಲ್ಲ ನಿಮ್ಗೆ, ಆ ಅಧಿಕಾರ ಇಲ್ಲ. ಫಸ್ಟ್ ರೈತರ ನಡ್ಸ್ಕೊಳ್ಳೋ ರೀತಿ ಮಾಡಿ.
ನಿಮ್ ದಬ್ಬಾಳಿಕೆ.
ಬನ್ನಿ ನೀವು. ಹಲೋ ಹಲೋ ಏನ್ ಬನ್ನಿ ಅಂದ್ರೆ ನೀವಾರು ಬರ್ಬೇಕು.
ಏಕಾಏಕಿ ಬಂದು ಹಂಗೆ ಮಾಡಂಗಿಲ್ಲ. ಹಂಗೆ ಸರ್ಕಾರಿ ಕಚೇರಿಗಳಲ್ಲಿ ಪರ್ಮಿಷನ್ ತಗೊಂಡ್ ಮಾಡ್ಬೇಕು. ಎಲ್ಲಿ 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 ಕೊಟ್ಟಿದ್ದೀರಿ ಪರ್ಮಿಷನ್? ಕೊಡಿ, ಲೆಟರ್ ಕೊಡಿ. ಫೋನ್ ಮಾಡಂಗಿಲ್ಲ ಇವ್ರೆ. ಪರ್ಮಿಷನ್ ತಗೊಂಡ್.
ಮುಂದೆ ಹೋದ, ಮುಂದೆ ಹೋದ.
ಯಾರಿಗೆ ಪರ್ಮಿಷನ್ ಯಾರಿಂದ ಇರಿ ಇರಿ ಸರ್, ಒಂದ್ ನಿಮಿಷ ಇರಿ.
ನಿಮ್ ನಿಮ್ಗೆ ನಮ್ ಗ್ರಾಮ ಪಂಚಾಯತ್ ನಲ್ಲಿ ಗ್ರಾಮ ಪಂಚಾಯತ್ ಅಲ್ಲಿ ನಿಮ್ಗೆ ಏನ್ ಕೆಲಸ ಆಗಿದೆ?
ಯಾರಿಂದ ಬೇಕು ಪರ್ಮಿಷನ್ ನಿಮ್ಗೆ? ಈಗ ನಿಮಗೆ ಮಾಹಿತಿ ಯಾರಿಂದ ಬೇಕು?
ಏನ್ ಬೇಕು ನಿಮಗೆ?
ಹಾ?
ನಿಮ್ಗೆ ಏನ್ ಬೇಕು?
ನಾವು ಇಲ್ಲಿ ಬಂದಿದ್ದೀವಿ, ಬಿಳಿಕೆರೆಗೆ ಬಂದಿದ್ದೀವಿ, ರೈತ ಸಂಘಟನೆ ಮಾಹಿತಿ ಯಾರಿಂದ ಬೇಕು ನಿಮ್ಗೆ?
ನಾವು ನಾನ್ ನಾನ್ ಕೇಳ್ತಾ ಇರೋದು ಏನಕ್ ಮಾಡ್ತಾ ಇದೀರಿ ಅಂತ
ನಾವ್ ಏನಕ್ಕೆ ಹೇಳ್ತೀವಿ, ನೀವು ಬಂದು ನಿಂತ್ಕೋಬೇಕು, ಕೇಳ್ತೀವಿ ನಾವು.
ಅದನ್ನ ಆಮೇಲೆ ಹೇಳ್ತೀವಿ ನಾವು, ಹೇಳ್ತೀವಿ ಒಂದ್ ನಿಮಿಷ.
ನಮ್
ವಿಡಿಯೋ
ನಿಮ್ ನೀವು
ಕೊಂಡು ಕೊರತೆ
ಮಾಡಿದೀವಿ ಇಲ್ವಾ ಅಂತ
ನಿಮ್ಮ ವರ್ತನೆಗಳನ್ನ ಕಡಿಮೆ ಮಾಡ್ಕೊಳ್ಳಿ, ವರ್ತನೆಗಳ ಕಡಿಮೆ ಮಾಡ್ಕೊಳ್ಳಿ.
ಕೇಳ್ರಿ ಇಲ್ಲಿ
ಹಾ, ಇದೆ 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 ಇದೆ.
ಏ ಏ ನಿಲ್ಸ್ರಿ ಅಂತಂದ್ರೆ ನಾವು ದನಗಳ ಕಣ್ರಿ, ದನಗಳಲ್ಲ.
ನೋಡ್ರಿ, ಏಕ ಏಕಾಏಕಿ ಬಂದು ಧಿಕ್ಕಾರ
ನೀವು ಒಬ್ಬ ಪಂಚಾಯತಿ ಆಫೀಸರ್ ಅಂತಂದ್ರೆ ಆ ತರ ಹೇಳಿ.
ನಿಮಗೆ
ಏ ಏ ನಿಲ್ಸಿ ಅಂತಂದ್ರೆ ಏನ್ ಅರ್ಥ ಅದು?
ಧಿಕ್ಕಾರ ಕೂಗ್ತಕ ಧಿಕ್ಕಾರ ಯಾಕೆ ಕೂಗ್ತೀರಿ?
ಯಾಕೆ ಯಾರು ಧಿಕ್ಕಾರಕ್ಕೆ ಹೋಗ್ಯಾರ?
ನೀ-
ಬೇಕೇ ಬೇಕು, ನ್ಯಾಯ ಕೇಳ್ತಾ ಇರೋದು ನಾವು.
ನ್ಯಾಯ ಕೇಳ್ತಾ ಇರ್ತಾರೆ ನಾವು.
ಏನ್ ನ್ಯಾಯ ಬೇಕು ನಿಮ್ಗೆ?
ಧಿಕ್ಕಾರಕ್ಕೆ ಹೋಗಿಲ್ರಿ, ಧಿಕ್ಕಾರಕ್ಕೆ ಹೋಗಿಲ್ಲ ನಾವು, ನ್ಯಾಯ ಕೇಳ್ತಾ ಇದೀವಿ.
ಹಾ ಸರಿ, ಏನ್
ನ್ಯಾಯ ಕೇಳ್ತಾ ಇರೋದು.
ಧಿಕ್ಕಾರಕ್ಕೆ ಹೋಗಿದಾವ ನಿಮ್ಮ ಮೇಲೆ?
ಈಗ ಈ-
ನಿಮ್ಮ ಮೇಲೆ ಧಿಕ್ಕಾರಕ್ಕೆ ಹೋಗಿದಾವ?
ಯಾರಂತ ಯಾಕೆ ನೀವು ಹಂಗಾದ್ಮೇಲೆ ಅವ್ರಿಗೆ
ಹೇಳಿ ಆಯ್ತು ಅದೇನ್
ಬನ್ನಿ ಸರ್ ಮಾತಾಡೋಣ, ಬನ್ನಿ ಮುಂದೆ ಬನ್ನಿ ಸರ್.
ಒಳ್ಳೆ ಕಥೆ ಆಯ್ತಲ್ಲ.
ಸ್ವಲ್ಪ ಗೌರ್ಮೆಂಟ್ ಅಧಿಕಾರಿ ನೀವು,
ಏ
ಬೇಕೇ ಬೇಕು,
ಒಂದು ಅನುಭವ
ನ್ಯಾಯ ಬೇಕು, ನ್ಯಾಯ ಬೇಕು,
ಬೇಕೇ ಬೇಕು, ಬೇಕೇ ಬೇಕು.
ಪರ್ಮಿಷನ್ ಬೇಕು ಸರ್ ನಿಮ್ಗೆ?
ನ್ಯಾಯ.
ನಿಮ್ಗೆ ಯಾರಿಂದ ಬೇಕು?
ಬನ್ನಿ ಸರ್ ಮುಂದೆ.
ಎ ಸಿಯಿಂದ ಬೇಕಾ ಇಲ್ಲ ಡಿ ಸಿಯಿಂದ ಬೇಕಾ?
ಡಿಸಿಂದ ಬೇಕಾ?
ಯಾರಿಂದ ಬೇಕಾ ಹೇಳಿ.
ಎ ಸಿ ಮಾಡ್ಬಿಡ್ಲಾ? ಎ ಸಿ ಮಾಡ್ಲಾ?
ಅಲ್ಲ, ಯಾರಿಂದ ಬೇಕು ಹೇಳಿ,
ಏ ನಮ್ಮ ಬಂದು ಅಪ್ರೋಚ್ ಮಾಡಿಲ್ಲ ನೀವು.
ಎ ಸಿ ಮಾಡ್ಲಾ ಸರ್?
ಏನ್
ಈಗ
ಅಪ್ರೋಚ್ ನಾನು
ಕೆಲಸ ಆಗ್ಬೇಕು ಅಂತ
ಫೋನ್ ಮಾಡಿದೀವ ನಿಮ್ಗೆ,
ಫೋನ್ ಮಾಡಿದ್ದೀನಿ, ನಾನು ನಾನು ಫೋನ್ ಮಾಡಿದ್ದೀನಿ ನಿಮ್ಗೆ.
ಏನ್ ಮಾಡಿದ್ರಿ?
ನೀವು ಬಂದಿದ್ದೀನಿ ನಾನು ನಿಮ್ಗೆ
ಏನಂತ ಮಾಡಿದ್ರಿ ಫೋನು?
ಫೋನ್ ಮಾಡಿಲ್ಲ
ಮಾಡಿದ್ದೀನಿ ನಾನು ನಿಮ್ಗೆ ಹಾ ಮಾಡಿದ್ದೀನಿ.
ನಾವು ನೀವ್ ಇರಿ, ನಾವು ಬರ್ತಾ ಇದೀವಿ ಅಂತ.
ಒಂದ್ ನಿಮಿಷ, ನಾನೇ ಮಾಡಿದ್ದು ಸ್ವಾಮಿ.
ಏನಂತ ಮಾಡ್- ಮಾಡಿದ್ರಿ?
ನಿಮ್ಮ ಅಪ್ಪ ಪಂಚಾಯತಿ ಆಫೀಸ್ ಹತ್ರ ಬರ್ತಾ ಇದೀವಿ ಇವತ್ತು, ಇರಿ ಅಂತ ನಾನೇ ಫೋನ್ ಮಾಡಿದ್ದೆ ನಿಮ್ಗೆ. ಹ್ಞೂ, ಮತ್ತೆ ಇಲ್ಲ ಅಂದ್ರೆ ಏನ್ ಕೆಲಸ ಕೆಲಸ ಆಗ್ಬೇಕು ಅಂತ ನಿಮ್ಮನ್ನ ಕಾಣ್ಬೇಕು ಅಂತ ಹೇಳಿದ್ವಿ,
ಹೌದು, ಏನ್ ಕೆಲಸ ಆಗ್ಬೇಕು ಅಂತ ಹೇಳಿ.
ಹೇಳಕ್ಕೆ ತಾನೇ ಬಂದಿರೋದು.
ಅದಕ್ಕೆ ಬಂದಿರೋದು.
ಹೇಳಕ್ ಬಂದಿಲ್ಲ.
ಎಲ್ಲಿ ಯಾಕೆ ಅದಕ್ಕೆ ಕೇಳ್ತಾ ಇರೋದು ನಿಮ್ಮನ್ನ ಇರಿ ಅಂತ ಹೇಳ್ತಾ ಇದ್ದು, ಇನ್ನೇನಲ್ಲ ಸರ್. ನಿಮ್ ಜೊತೆ ಸರ್ ಒಂದ್ ನಿಮಿಷ ಸೌಜನ್ಯವಾಗಿ ಮಾತಾಡಿ, ನಾವು ಸೌಜನ್ಯವಾಗಿ ಮಾತಾಡ್ತೀವಿ.
ಏ ಕೇಳ್ರಿ ಇಲ್ಲಿ, ಸರಿ, ನ್ಯಾಯ ಬೇಕು ಅಂತ ನ್ಯಾಯ ಬೇಕು ಅಂತ ಯಾಕೆ ಕೂಗ್ತೀರಿ?
ಅವ್ನು ನ್ಯಾಯ ಬೇಕು.
ಯಾಕೆ ಇಲ್ಲಿ ಅನ್ಯಾಯ ಆಗೈತೆ ಜನಗಳಿಗೆ, ಜನಗಳಿಗೆ ಅನ್ಯಾಯ ಆಗೈತೆ ಇಲ್ಲಿ,
ಅನ್ಯಾಯ ಆಗಿದೆ ಅನ್ಯಾಯ ಆಗಿದೆ ತಾನೆ, ಅನ್ಯಾಯ
ಅನ್ಯಾಯ ಏನಾಗಿದೆ
ಇಲ್ಲಿ ಜನಗಳಿಗೆ ಅನ್ಯಾಯ
ಆಗಿದೆ ತಾನೆ.
ಅದನ್ನ
ಆಗೈತೆ, ಅದಕ್ಕೆ
ಇಷ್ಟು ತಿಳ್ಕೊಟ್ಟಿದ್ರು
ಹೇಳ್ಬೇಕು.
ಅಲ್ಲ, ಜನಗಳಿಗೆ ಅನ್ಯಾಯ ಆಗೈತೆ ಅದು.
ನೀವು ದಬ್ಬಾಳಿಕೆ ಮಾಡ್ತಾ ಇದ್ದೀರಿ ನೀವು, ದಬ್ಬಾಳಿಕೆ ಮಾಡ್ತಾ ಇದ್ದೀರಿ ನೀವು, ಏನ್ ಮಾಡ್ತಾ ಇದ್ದೀರಿ ನೀವು?
ನೀವು ಇಲ್ಲಿ ಕೇಳ್ರಮ್ಮ, ಇಲ್ಲಿ ಒಂದ್ ನಿಮಿಷ ಇರ್ರಿ, ಇಲ್ಲಿ ಜನಗಳಿಗೆ ಅನ್ಯಾಯ
ಪಂಚಾಯತಿ ಆಫೀಸರ್ ನೀವು ಹೆಂಗಿರ್ಬೇಕು, ವರ್ತನೆ ನೀವು.
ಬಾತ್ರೂಮ್ ನಾಲ್ಕು ವರ್ಷ ಆಗಿದೆ ನಾವು ಹಾಕಿ.
ಬಾತ್ರೂಮ್ ಬಿಲ್ಲು ವರ್ಕ್ ಆರ್ಡರ್ ತೆಗೆದಿದ್ದೀವಿ.
ಯಾಕೆ ಸರ್ ವರ್ಕ್ ಆಗಲ್ಲ ಸರ್?
ಜನರಲ್ ಅವ್ರಿಗೆ ಬಂದಿದ್ದ ದುಡ್ಡು ಜನರಲ್
ಈಗ ಒಬ್ಬೊಬ್ಬರಾಗಿ ಕೇಳ್ತಾರೆ, ಅದಕ್ಕೆ ಪ್ರಶ್ನೆ ಉತ್ತರ ಕೊಟ್ಬಿಡಿ ನೀವು
ನಾಲ್ಕು ವರ್ಷದಿಂದ ಬಂದಿಲ್ಲ.
ಜನರಲ್ನವ್ರಿಗೆ ಹಾಕಿದ್ದೀವಿ.
ಏನಕ್ಕೆ ಬಂದಿದೀವಿ ಅಂತ ಗೊತ್ತಾಯ್ತದೆ.
ಎಸ್ ಸಿ ಎಸ್ ಟಿದು ಬಂದ್ ನಾಲ್ಕು ವರ್ಷ ಅಲ್ಲ ಅಮ್ಮ,
ಈಗ ಎಷ್ಟು ಎಷ್ಟು ನಾಲ್ಕು ವರ್ಷದಿಂದ ಬಂದಿಲ್ಲ.
ಈ ಕಡೆ ಈ ಕಡೆ ಬನ್ನಿ, ಬನ್ನಿ ಈ ಕಡೆ, ಈ ಕಡೆ ಬನ್ನಿ ನೀವು.
ವರ್ಕ್ ಆರ್ಡರ್ ತೆಗಿ.
ನಾವು ಕೊಟ್ಟು ಎಷ್ಟು ವರ್ಷ ಆಯ್ತು ನೋಡಿ ಸರ್.
ಅಲ್ಲ, ಒಂದ್
ಏ ಕೇಳ್ರಿ ಇಲ್ಲಿ, ನಿಮ್ಗೆ ಏನಾಗಿದೆ ಅದನ್ನ ಮೊದಲು ಅರ್ಜಿ ಕೊಟ್ಟು ಕೇಳ್ಬೇಕು. ಮಾಡದಾದ್ಮೇಲೆ ಇವೆಲ್ಲ ಮಾಡ್ಬೇಕು.
ಯಾವ್ದು
ಏಕಾಏಕಿ ಬಂದು ಹಿಂಗೆ ನ್ಯಾಯ ಬೇಕು ಅಂತ ಕೇಳ್ತಕ್ಕಂಥದ್ದು
ಇಲ್ಲಿ ಮೂರ್ ಮೂರ್ ತಿಂಗಳು ಈಗ ನಿಮ್ಗೆ ಒಂದ್ಸಲ
ನಾವು
ಕೇಳ್ರಿ ಇಲ್ಲಿ.
ಫಸ್ಟ್, ನಾವು ಒಂದ್ಸಲ ಫಸ್ಟ್ ಬಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಭೇಟಿ ಮಾಡ್ಬಿಟ್ಟು ಹೋಗಿದ್ವ ಇಲ್ವಾ ನಿಮ್ಗೆ?
ಯಾರನ್ನ ಏನ್ ಭೇಟಿ ಮಾಡಿದ್ರಿ ನೀವು?
ನಿಮ್ಮನ್ನ ಇದೇ ಯಾವಾಗ
ಈ ವಿಚಾರಕ್ಕೆ ಬಂದು ಭೇಟಿ ಮಾಡಿಲ್ಲ ನೀವು.
ಇಲ್ಲೇ ಏನಾಗಿದೆ ಗೊತ್ತಾ?
ಇಲ್ಲಿ ಗಂಟ ನಡೆದಿ ಏನ್ ನಡ್ಸ್ಬಿಟ್ಟಿದಾರೆ ಅದನ್ನ ನಡಿಯಕ್ಕಿಲ್ಲ, ಇನ್ ಮುಂದೆ ನಡೆಯಕ್ ಬಿಡಕ್ಕಿಲ್ಲ.
ಒಂದ್ ಈಸ್ ಹೊತ್ತು ಮಾಡ್ಬೇಕಾದ್ರೆ ಲಂಚ, ಏನೇ ಮಾಡ್ಬೇಕಾದ್ರೆ ಲಂಚ. ಇವ್ರು ಇವ್ರು ದಬ್ಬಾಳಿಕೆ
ಏ
ಅಲ್ಲ
ಹೇಳ್ತಾವ್ರಿ ಇಲ್ಲಿ.
ಲಂಚ
ಏನ್ರಿ ಅಂತ ಒಬ್ಬ ಅನ್ನದಾತರಿಗೆ ರೇ ಮಾತಾಡೋದು ಮೊದಲು ಕರೀರಿ.
ಸರ್, ಇವರೆಲ್ಲ ಇದ್ರೇನೆ ಸರ್ ನೀವು ಇಲ್ಲಿ ವಿಡಿಯೋ ಆಗಿರೋದು.
ನೋಡ್ರಿ, ಲಂಚ
ನೀವೊಬ್ಬ
ಅಲ್ಲ,
ಕೇಳಿದ್ರೆ ಯಾಕೆ
ನೀವೊಬ್ಬ
ನೀವು ಇವರೆಲ್ಲ ಇದ್ರೇನೆ
ತಗೋಬೇಡಿ. ಲಂಚ
ನೀವ
ವಿಡಿಯೋ ನೀವು
ಕೇಳಿದ್ರೆ ಲೋಕಾಯುಕ್ತ ಅಧಿಕಾರಿಗಳಿದ್ರೆ ಕಂಪ್ಲೇಂಟ್ ಮಾಡಿ.
ನೀವ ರೇ ನೀವೊಬ್ಬ ಕಚೇರಿ ನಮ್ ಸರ್ಕಾರಿಯ ಸರ್ವೆಂಟ್ ನೀವು.
ನೋಡ್ರಿ, ಸುಮ್ ಸುಮ್ನೆ ಸುಮ್ ಸುಮ್ನೆ ನೀವು ಇಲ್ದದ ಆರೋಪ ಎಲ್ಲ ಮಾಡಕ್ ಹೋಗ್ಬೇಡಿ ನೀವು.
ನೀವು ಆ ರೀತಿ ಮಾತಾಡಿಕೋಬೇಡಿ. ಒಬ್ಬ ಅನ್ನದಾತರಿಗೆ ಈ ತತ್ವ ಬೇಡ, ಇದು ಇದು ಬೇಡ.
ಕೆಲಸ ಮಾಡಿ ಸ್ವಾಮಿ, ಕೆಲ್ಸದವರು ಇರೋವರೆಗೆ ಇವ್ರು ಊರವರು ನಿಮ್ ಗ್ರಾಮಸ್ಥರು ಬಂದಿರೋದಕ್ಕೆ ನಾವು
ಈ ರೀತಿ ಮಾಡಿ ಉಗ್ರ ಬೃಹತ್ ಹೋರಾಟ ಮಾಡ್ತೀವಿ. ನಮ್ಮೇಲೆ ಮಾಡಿ ಬಂದಿಲ್ಲ ಅಂತಲ್ಲ,
ಕೆಲಸ ಆಗ್ಬೇಕು ಅಂದ್ರೆ ಅರ್ಜಿ
ಬಂದಿರೋದು ಪರ್ಮಿಷನ್ಗೆ.
ನಾವು ಲೀಗಲ್ ಆಗಿ ಬರ್ತೀವಿ.
ಕೊಡ್ಬೇಕು. ಏ ಕೇಳ್ರಿ ಇಲ್ಲಿ,
ಲೀಗಲ್ ಆಗಿ ಈ ಹೊತ್ತು ಮಾಡ್ಬೇಕು.
ಈಗ
ಎಷ್ಟ್ ಸಲ ತಟ್ಟಿದ್ದೆ ನಾನಿಲ್ಲಿ ಒಂದ್
ನಾವು
ಒಂದ್ ನಿಮಿಷ, ಈಗ ನಿಮಗೆ ಯಾವ ಅಧಿಕಾರಿಯಿಂದ ನಿಮಗೆ ಪರ್ಮಿಷನ್ ಬೇಕು?
ಈ ಹೊತ್ತಿಗೆ
ಅದನ್ನ ಹೇಳಿ ಫಸ್ಟ್.
ಪರ್ಮಿಷನ್ ಏನ್ ಬೇಕಾಗಿಲ್ಲ
ಬೇಕಿಲ್ಲ ಅಲ್ವಾ?
ಅಲ್ಲ ಕೇಳಿದ್ರಲ್ಲ,
ನೋಡ್ರಿ, ಮನವಿ ಕೊಟ್ಟಿದ್ರಿ.
ನಿಮಗೆ ಮನವಿ ಕೊಟ್ಟಿದೀವಿ, ಅದ್ರಲ್ಲೂ ಎರಡು ಒಂದ್ ಸರಿ ಅಲ್ಲ ಎರಡ್ ಸರಿ ಅಲ್ಲ, ನಾವು ಇಲ್ಲಿ ಬಂದು
ಎರಡ್ ಮಾತು ಮಾತಾಡಿ ಸರ್.
ಭೇಟಿ ಕೊಟ್ಟು ಹೇಳಿದ್ದೀವಿ.
ಬಂದೇ ಇಲ್ಲ ಅಂತ ಅಂದಿರಲ್ಲ.
ನಾವು ಮಾತಾಡಲ್ಲ. ನಮಗೆ ಲೀಗಲ್ ಒಂದ್ ಒಂದ್ ನಿಮಿಷ,
ಹಳೇದು
ಯಾಕಂದ್ರೆ ನೀವೇ ನೀವೇ ಮಾಡಿದ್ದೀರ ಕೊಡಿ.
ನಾವು ಅರ್ಜಿ ಮುಖೇನ ನಿಮ್ಮನ್ನೇನು ಕಾಂಟ್ಯಾಕ್ಟ್ ಮಾಡಿಲ್ಲ.
ಮೌಖಿಕವಾಗಿ.
ಫಲಾನುಭವಿಗಳಿಗೆ ಲಾಸ್ ಆಗಿದೆ, ಅದ್ ಬಂದು ಕೇಳಿದ್ದಾರೆ, ಅದ್ರ ವರ್ತನೆಗಳು ನೀವು ಸರಿಯಾಗಿಲ್ಲ ಅಂತ ಹೇಳಿದ್ದಾರೆ.
ಬಂದು ರೈತರಿಗೆ ಉಪಕಾರ ಮಾಡ್ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ ಅಷ್ಟೇ.
ಇವತ್ತು ಮನವಿ ಕೊಟ್ಟು ಮಾತಾಡ್ತಾ ಇದೀವಿ.
ಸರಿಯಾಗಿದೆ. ಮೂ ಕಳೆದ ಮೂರು ವರ್ಷದಿಂದ ಕೆಲಸ ಮಾಡ್ತಾ ಇದೀವಿ.
ಮನವಿ ನಾವು ಲಿಖಿತವಾಗಿ ಮನವಿ ಕೊಟ್ಟು ಮಾತಾಡ್ತಾ ಇದೀವಿ.
ಯಾವ ಅರ್ಜಿಗಳನ್ನು ಪೆಂಡಿಂಗ್ ಇಟ್ಕೊಂಡಿಲ್ಲ, ಎಲ್ಲಾನು ಕ್ಲಿಯರ್ ಮಾಡಿದೀವಿ.
ರೀ ಅನ್ನೋದು ಬಿಟ್ಬಿಟ್ಟು ರೈತರ ಅಂತ ನನ್ನ ಮಾತಾಡಿ ನೀವು.
ಬಿಳಿಕೆರೆ ಗ್ರಾಮ ಪಂಚಾಯತಿಗೆ ಒಳ್ಳೆ ಹೆಸರಿದೆ.
ನೀವು ವರ್ತನೆಗಳ ಬ- ನೀವು ಪಂಚ- ಅಧ್ಯಕ್ಷ
ಇದೆ ಸರ್. A C A C D C
ಕೆಡ್ಸಕ್ ಹೋಗ್ಬೇಡಿ ಅಷ್ಟೇ.
ರೈತ ಅಂತ ಮಾತಾಡಿ ನೀವು.
ಇಲ್ಲಿ ಇವರೆಲ್ಲ ಬಿಳಿಕೆರೆ ಗ್ರಾಮಸ್ಥರಲ್ವಾ ಇವರು?
ಯಾರು
ಇವ್ರದ್ದು ಸಮಸ್ಯೆ ಕೇಳಿ ಫಸ್ಟ್ ಅವ್ರದ್ದು. ಅವರು ಅವರು
ಸಮಸ್ಯೆ ನೀವು ಕಚೇರಿ ಒಳಗ್ ಬಂದ್ ಕೇಳ್ಬೇಕಂಡ್ರಿ.
ಕಚೇರಿ ಒಳಗಡೆ ನಾವು ಬರಲ್ಲ.
ಬೀದಿ ಒಳಗಡೆ.
ಬೀದಿ ಅಲ್ಲ ಇದು ಸರ್,
ಅದು ಅದೇ.
ಯಾರು
ಬೀದಿ ಬೀದಿ ಅಲ್ಲ ಇದು, ಬೀದಿ ಅಲ್ಲ ಇದು.